ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಯಾವಾಗ ಕೊಡ್ತಾರೆ? ನಾ ಪರ್ಟಿಕ್ಯುಲರ್ ಡೇಟ್ ಹೇಳ್ತೀನಿ ನಿಮಗೆ. ಇಂಥ ದಿನ, ಇಂತಹ ತಿಂಗಳು, ಇಂತಹ ವಾರವೇ ಅವ್ರು ರಾಜೀನಾಮೆ ಕೊಡ್ತಾರೆ. ಪರ್ಟಿಕ್ಯುಲರ್ ಆಗಿ ಹೇಳ್ತೀನಿ ನೋಡಿ, ಯಾಕಂದ್ರೆ ಪ್ರತಿಯೊಬ್ಬರನ್ನು ಈ ಪ್ರಶ್ನೆ ಕಾಡ್ತಾ ಇದೆ. ಯಾಕಂದ್ರೆ ಹೈಕೋರ್ಟ್ನ ತೀರ್ಪಾಯ್ತು, ಜನಪ್ರತಿನಿಧಿಗಳ ನ್ಯಾಯಾಲಯದ ತೀರ್ಪು ಬಂತು, ಕಡೆಗೆ FIR ಆಯಿತು. ಇಷ್ಟಾದ ನಂತರವೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತ್ರ ಯಾವುದೇ ಕಾರಣಕ್ಕೂ ನಾನು ರಾಜೀನಾಮೆ ಕೊಡಲ್ಲ, ಯಾಕಂದ್ರೆ ನಾನು ತಪ್ಪು ಮಾಡಿಲ್ಲ, ಇದೇ ಮಾತನ್ನ ಪುನರುಚ್ಚಾರ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಎಲ್ಲಿವರೆಗೂ ಹೀಗೆ ತಳ್ಳಿಕ್ಕೆ ಸಾಧ್ಯ? ಇವತ್ತಲ್ಲ ನಾಳೆ ಅವ್ರು ರಾಜೀನಾಮೆ ಕೊಡಲೇಬೇಕು. ಹಾಗಾದ್ರೆ ಯಾವತ್ತು ಕೊಡ್ತಾರೆ ರಾಜೀನಾಮೆ? ನೋಡಿ, ನಾ ಹೇಳ್ದೆ ಪರ್ಟಿಕ್ಯುಲರ್ ಆಗಿ ಡೇಟ್ ಹೇಳ್ತೀನಿ ಅಂತ ಹೇಳ್ದೆ, ಯಾವ ಮಂತು ಅಂತ ಹೇಳ್ತೀನಿ ಅಂದೆ, ಯಾವ ದಿನ ಅಂತ ಹೇಳ್ತೀನಿ ಅಂದೆ. ಇದು ನಾನೆಲ್ಲ ಫಿಕ್ಸ್ ಮಾಡಿರೋದು, ಕಾಂಗ್ರೆಸ್ ಹೈಕಮಾಂಡೇ ಈ ಡೇಟ್ನ ಫಿಕ್ಸ್ ಮಾಡಿದೆ. ಕಾಂಗ್ರೆಸ್ ಹೈಕಮಾಂಡ್ ಸ್ವತಃ ಇಂತಹ ದಿನ ರಾಜೀನಾಮೆ ಮಾಡಬೇಕಾಗುತ್ತೆ, ರಿಸೈನ್ ಮಾಡಬೇಕಾಗುತ್ತೆ, ರಾಜೀನಾಮೆ ಕೊಡಬೇಕಾಗುತ್ತೆ ಅಂತ ಹೇಳಿದೆ. ಅದು ಯಾವ ದಿನ? ಎಸ್, ಅದಕ್ಕೆ ಉತ್ತರವನ್ನು ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಈಗ ಇಡೀ ರಾಜ್ಯವನ್ನ ಕಾಡ್ತಾ ಇರುವಂತ ಪ್ರಶ್ನೆ, ಈ ಪ್ರಕರಣದ ಹಿನ್ನೆಲೆಯಲ್ಲಿ, ಮೂಡ ಹಗರಣದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗುತ್ತಾ? ಒಂದು ವೇಳೆ ಕೊಡಬೇಕಾದ್ದು ಅನಿವಾರ್ಯ ಆದರೆ ಯಾವಾಗ ಕೊಡ್ತಾರೆ, ಯಾವ ಸಂದರ್ಭದಲ್ಲಿ ಕೊಡ್ತಾರೆ, ಆ ಅನಿವಾರ್ಯತೆ ಬರೋದು ಯಾವಾಗ? ಸಹಜವಾಗಿ ಈ ಪ್ರಶ್ನೆ ಕಾಡ್ತಾ ಇದೆ. ಎಲ್ಲಕ್ಕಿಂತ ದೊಡ್ಡ ಪ್ರಶ್ನೆ, ಯಾವತ್ತು ಕೊಡ್ತಾರೆ ರಾಜೀನಾಮೆ? ಇದು ಬಹಳ ದೊಡ್ಡ ಪ್ರಶ್ನೆ. ನಾನು ಅದಕ್ಕೂ ಉತ್ತರ ಕೊಡ್ತೇನೆ. ನೋಡಿ, ಬಹಳ ಮುಖ್ಯವಾಗಿ ಯಾವಾಗ ರಾಜೀನಾಮೆ ಕೊಡ್ತಾರೆ, ಈ ಅನಿವಾರ್ಯತೆ ಯಾವಾಗ ಸೃಷ್ಟಿಯಾಗುತ್ತೆ ಅಂದ್ರೆ, ಈಗ FIR ಎಲ್ಲ ಆಗಿದೆ. FIR ಆದ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಏನಿಲ್ಲ, ಯಾಕಂದ್ರೆ ನೈತಿಕ ನೆಲೆಗಟ್ಟನ್ನ ಯಾರು ಪಾಲಿಸ್ತಾ ಇಲ್ಲ. ಈಗ ಯಡಿಯೂರಪ್ಪನವರು ಕೂಡ ಈ ಹಿಂದೆ FIR ಆದಾಗ ರಾಜೀನಾಮೆ ಕೊಟ್ಟಿರಲಿಲ್ಲ. ಸೊ ಅದನ್ನೇ ಅವ್ರು ಹೇಳ್ತಾ ಇದ್ದಾರೆ. ಈಗ ಕುಮಾರಸ್ವಾಮಿ ಅವರ ವಿರುದ್ಧ FIR ಇದೆ, ಅವ್ರು ಬೇಲ್ ಮೇಲೆ ಇದ್ದಾರೆ, ಅವ್ರು ರಾಜೀನಾಮೆ ಕೊಟ್ಟಿಲ್ಲ, ಅದನ್ನೇ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ಸೊ ಬೇರೆಯವರ ಉದಾಹರಣೆ ಕೊಟ್ಟು ಅವರಿಗೆ ಸಮರ್ಥನೆ ಮಾಡ್ಕೋತಾ ಇದ್ದಾರೆ. ಆದ್ರೆ ಎಲ್ಲಿವರೆಗೂ ಹೀಗೆ ಸಮರ್ಥನೆ ಮಾಡ್ಕೋಬಹುದು? ಅದಕ್ಕೂ ಒಂದು ಚೌಕಟ್ಟು ಅಂತ ಇರುತ್ತಲ್ಲ, ಎಲ್ಲಿಯವರೆಗೂ? ಕಾಂಗ್ರೆಸ್ ಹೈಕಮಾಂಡ್ ಕೂಡ ಒಂದು ಚೌಕಟ್ಟು ಹಾಕಿರುತ್ತಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಹಾಕಿರುವಂತ ಚೌಕಟ್ಟು ಯಾವುದು ಅಂದ್ರೆ, ಸಿದ್ದರಾಮಯ್ಯನವರಿಗೆ ಹೇಳಿರುವಂಥದ್ದು ನೋಡಿ, ನೀವು ಕನ್ವಿಕ್ಟ್ ಆಗ್ತೀರಿ ಅನ್ನೋದು ಕನ್ಫರ್ಮ್ ಆಯ್ತು ಅಂದ್ರೆ ಆಗ ರಾಜೀನಾಮೆ ಕೊಡಬೇಕಾಗುತ್ತೆ. ಕನ್ವಿಕ್ಟ್ ಆದ್ರಂತೂ ಕೊಡಲೇಬೇಕು. ಕನ್ವಿಕ್ಟ್ ಆಗೋದು ಅಂತ ಹೇಳಿ ಕನ್ಫರ್ಮ್ ಆದ್ರೆ ಅದು ಯಾವಾಗ ಆಗುತ್ತೆ? ನೋಡಿ, ಈಗ ವಿಚಾರಣೆ ಆರಂಭ ಆಗುತ್ತಲ್ಲ, ಸಿದ್ದರಾಮಯ್ಯವ್ರನ್ನ ವಿಚಾರಣೆ ಮಾಡ್ತಾರೆ. ಅದೇನು ವಶಕ್ಕೆ ತಗೊಂಡು ಮಾಡ್ತಾರೋ ಅಥವಾ ಹಾಗೆ ಮಾಡ್ತಾರೋ ಅದು IO, investigation officer ವಿವೇಚನೆಗೆ ಬಿಟ್ಟಿದ್ದು, ಅವ್ರು ತೀರ್ಮಾನ ಮಾಡ್ತಾರೆ. ಬಟ್ ಈ ವಿಚಾರಣೆ ಎಲ್ಲ ನಡೆದು ಆರೋಪ ಪಟ್ಟಿಯನ್ನು ಸಲ್ಲಿಕೆ ಮಾಡಬೇಕಾಗುತ್ತೆ. ಚಾರ್ಜ್ ಶೀಟ್ ಫೈಲ್ ಮಾಡ್ತಾರೆ. ಅದ್ಯಾವಾಗ ನೋಡಿ, IPC ಪ್ರಕಾರ 3 ತಿಂಗಳ ಒಳಗೆ ಚಾರ್ಜ್ ಶೀಟ್ ಫೈಲ್ ಮಾಡಬೇಕು ಅಂತ ಇತ್ತು. ಈಗ BNSS ಪ್ರಕಾರ ನೋಡೋದಾದ್ರೆ 60 ದಿನಗಳ ಒಳಗೆ ಚಾರ್ಜ್ ಶೀಟ್ ಫೈಲ್ ಮಾಡಬೇಕು ಅಂತ ಇದೆ. ಸೊ 60 ದಿನಗಳ ಒಳಗಾಗಿ ಚಾರ್ಜ್ ಶೀಟ್ನ ಫೈಲ್ ಮಾಡಬೇಕಾಗುತ್ತೆ. So once charge sheet file ಆಯಿತು ಅಂದ್ರೆ ಆ ಚಾರ್ಜ್ ಶೀಟ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಇವರು ಕನ್ವಿಕ್ಟ್ ಆಗ್ತಾರಾ ಇಲ್ವಾ, ಈ ಪ್ರಕರಣದಿಂದ ಬಚಾವ್ ಆಗ್ತಾರಾ ಇಲ್ವಾ, ಸಿದ್ದರಾಮಯ್ಯನವ್ರ ತಲೆ ಮೇಲೆ ತೂಗುಗತ್ತಿ ಇದೆಯಾ ಇಲ್ವಾ. ಚಾರ್ಜ್ ಶೀಟ್ ನೋಡ್ಬಿಟ್ರೆ ಪಕ್ಕಾ ಗೊತ್ತಾಗುತ್ತೆ. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಅದನ್ನೇ ನೋಡುತ್ತೆ. ಆರೋಪ ಪಟ್ಟಿ ಸಲ್ಲಿಕೆ ಆದಾಗ ಆ ಆರೋಪ ಪಟ್ಟಿಯಲ್ಲಿ ಸಿದ್ದರಾಮಯ್ಯನವ್ರ ಮೇಲೆ ಯಾವ ರೀತಿಯ ಚಾರ್ಜಸ್ ಇರುತ್ತೆ, ಯಾವ ರೀತಿ ಅವ್ರ ಮೇಲೆ ಆಪಾದನೆ ಬಂದಿರುತ್ತೆ, ಎಷ್ಟು ಗಂಭೀರವಾಗಿರುತ್ತೆ, ಅವರ ಪಾತ್ರ ಇದೆ ಅಂತ ಇದೆಯಾ ಅಥವಾ ಇಲ್ಲ ಅಂತ ಇದೆಯಾ, ಅದನ್ನ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಸೊ ಅದೇ ಡೆಡ್ ಲೈನ್, ಚಾರ್ಜ್ ಶೀಟೇ ಡೆಡ್ ಲೈನ್. ಅದನ್ನ ನೋಡಿ, ನಾನು ಸುಮ್ಮನೆ ಹೇಳ್ತಾ ಇಲ್ಲ. ಚಾರ್ಜ್ ಶೀಟ್ ಈಗ BNSS ಪ್ರಕಾರ ತೆಗೆದುಕೊಂಡ್ರು ಕೂಡ, ಭಾರತೀಯ ನ್ಯಾಯ ಸುರಕ್ಷಾ ಸಂಹಿತ ಹೊಸ ಕಾಯ್ದೆ ಏನಿದೆ ಅದ್ರ ಪ್ರಕಾರ ತೆಗೆದುಕೊಂಡ್ರು ಕೂಡ 60 ದಿನ, IPC ಪ್ರಕಾರ 90 ದಿನ, ಹೊಸ ಕಾಯ್ದೆ ಪ್ರಕಾರ 60 ದಿನ. 60 ದಿನ ಅಂತಾನೆ ಲೆಕ್ಕ ಹಾಕೋಣ. 60 ದಿನ ಅಂತ ಲೆಕ್ಕ ಹಾಕಿದ್ರು ಕೂಡ ನೋಡಿ, ಈಗ FIR ಆಗಿರುವ ದಿನಕ್ಕೆ ಲೆಕ್ಕ ಹಾಕೊಂಡ್ರೆ ನವೆಂಬರ್ 25, 26 ಅಷ್ಟರ ಒಳಗಾಗಿ ಚಾರ್ಜ್ ಶೀಟ್ ಫೈಲ್ ಮಾಡಬೇಕಾಗುತ್ತೆ. ಅಂದರೆ ನವೆಂಬರ್ 25 ಅಂದರೆ ಸೋಮವಾರ, ನವೆಂಬರ್ 26 ಅಂದರೆ ಮಂಗಳವಾರ. ಈ ದಿನಗಳ ಒಳಗಾಗಿ, ಅಷ್ಟರೊಳಗೆ ರಾಜೀನಾಮೆಯನ್ನು ಸಲ್ಲಿಕೆ ಅಷ್ಟರ ಒಳಗಾಗಿ ಚಾರ್ಜ್ ಶೀಟ್ನ ಸಲ್ಲಿಕೆ ಮಾಡಬೇಕಾಗುತ್ತೆ. ಆರೋಪ ಪಟ್ಟಿ ಸಲ್ಲಿಕೆ ಆಗುತ್ತೆ. ಆರೋಪ ಪಟ್ಟಿ ಸಲ್ಲಿಕೆ ಆದ ದಿನವೇ ಗೊತ್ತಾಗ್ಬಿಡುತ್ತೆ ಸಿದ್ದರಾಮಯ್ಯ ಭವಿಷ್ಯ. ಸೊ ಆ ದೃಷ್ಟಿಯಿಂದ ಲೆಕ್ಕ ಹಾಕೋದಾದ್ರೆ ನವೆಂಬರ್ 25 ಅಂತಲೇ ಒಂದು ಗಡುವು ಇಟ್ಕೊಳ್ಳೋಣ. ಇನ್ನೂ ಒಂದಿನ ನಾನು ಕಡಿಮೆನೇ ಲೆಕ್ಕ ಹಾಕ್ತಾ ಇದ್ದೀನಿ, 60 ದಿನ ಅಂತ ಅಲ್ಲ, ಒಂದಿನ ಮೊದಲೇ ನವೆಂಬರ್ 25 ಸೋಮವಾರ, ಅವತ್ತು ಕಟ್ಟ ಕಡೆಯ ದಿನ ಸಿದ್ದರಾಮಯ್ಯನವರು ಒಂದು ವೇಳೆ ಅವ್ರು ರಾಜೀನಾಮೆ ಕೊಡೋದು ಅನ್ನೋದೇ ಆದ್ರೆ, ಅವ್ರ ಮೇಲೆ ಆರೋಪ ಸಾಬೀತಾಗುತ್ತೆ ಅನ್ನೋದಾದ್ರೆ, ಚಾರ್ಜ್ ಶೀಟಲ್ಲಿ ಅವ್ರ ಮೇಲೆ ಚಾರ್ಜಸ್ ಫೈಲ್ ಆದ್ರೆ, ಆಪಾದನೆ ಬಹಳ ಗಂಭೀರವಾಗಿದ್ರೆ ನವೆಂಬರ್ 25ರ ಒಳಗಾಗಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗತ್ತೆ. ರಾಜೀನಾಮೆ ಕೊಡಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಈ ಕೇಸಿಂದ ಸೃಷ್ಟಿಯಾಗುತ್ತೆ ಅನ್ನೋದಾದ್ರೆ ಆ ದಿನಾಂಕ ನವೆಂಬರ್ 25 ಸೋಮವಾರ 2024ನೇ ಇಸ್ವಿ. ಆ ದಿನಗಳ ಒಳಗೆ ಯಾವತ್ತು ಬೇಕಾದರೂ ಆಗ್ಬೋದು. ಚಾರ್ಜ್ ಶೀಟ್ ಅಷ್ಟರೊಳಗೆ ಯಾವಾಗ ಫೈಲ್ ಮಾಡ್ತಾರೋ ಅವಾಗಲೇ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಒಂದು ವೇಳೆ IPC ಪ್ರಕಾರ ಅಂತ ತೆಗೆದುಕೊಳ್ಳೋದಾದ್ರೆ, ಇನ್ನೂ ಒಂದು ತಿಂಗಳು ಜಾಸ್ತಿ ತೆಗೆದುಕೊಳ್ಳೋದಾದ್ರೆ ನೀವು ನವೆಂಬರ್ ಬಿಟ್ಟು ಡಿಸೆಂಬರ್ 24, ಈಗೇನು ಹೈಕೋರ್ಟಲ್ಲಿ, ಈಗೇನು ಜನಪ್ರತಿನಿಧಿಗಳ ಕೋರ್ಟಲ್ಲಿ ಒಂದು ಡೆಡ್ ಲೈನ್ ಫಿಕ್ಸ್ ಮಾಡಿದಾರಲ್ಲ, ಆ ಡೇಟ್ ಒಳಗೆ ನೀವು ವರದಿನೇ ಕೊಡಬೇಕು ಅಂತ ಹೇಳಿದಾರೆ ಅವರು. ಸೊ ಆ ವರದಿಯಲ್ಲಿ ಒಂದು ವೇಳೆ ಉಲ್ಲೇಖ ಆದ್ರೂ ಕೂಡ ಗಂಭೀರವಾಗಿ ಸಿದ್ದರಾಮಯ್ಯನವರ ಪಾತ್ರ ಇದೆ ಅಂತ ಹೇಳಿ ಆಪಾದನೆ ಬಂದ್ರೆ ಅದು ಕೂಡ ಡೆಡ್ಲೈನ್ ಆಗಬಹುದು. ವರದಿಯಲ್ಲಿ ಕೊಡಬೇಕು ಅಂದ್ರೆ ಅದಕ್ಕೂ ಮೊದಲೇ ಅವ್ರು ಚಾರ್ಜ್ ಶೀಟ್ ಫೈಲ್ ಮಾಡಬೇಕು. ಆ ಕಾರಣಕ್ಕಾಗಿ ನಾನು ನವೆಂಬರ್ 25 ಸೋಮವಾರ ಸಿದ್ದರಾಮಯ್ಯನವರ ರಾಜೀನಾಮೆಯ ಅಂತಿಮ ಘಟ್ಟ ಅದು. ಅಷ್ಟರ ಒಳಗಾಗಿ ಒಂದು ವೇಳೆ ರಾಜೀನಾಮೆ ಕೊಡಬೇಕು ಅಂತಾನೆ ಆಗೋದಾದ್ರೆ ಈ ಕೇಸ್ನ ಹಿನ್ನೆಲೆಯಲ್ಲಿ ಆ ದಿನ ಫೈನಲ್ ಅನ್ನುವಂಥದ್ದು. ಎಸ್, ನೀವೇನಂತ ಭಾವಿಸ್ತೀರಿ? ಈ ಪ್ರಕರಣದ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಬರಬಹುದು ಅಂತ ನೀವು ಭಾವಿಸ್ತೀರಾ? ಅಥವಾ ಇಲ್ಲ, ಹೇಗಿದ್ರು ಲೋಕಾಯುಕ್ತ ಪೊಲೀಸರು ತನಿಖೆ ಮಾಡ್ತಾ ಇರೋದು, ಲೋಕಾಯುಕ್ತ ಪೊಲೀಸರು ಸ್ಟೇಟ್ ಗೌರ್ಮೆಂಟ್ ಇಂದ ಅಪಾಯಿಂಟ್ ಆಗಿರುವಂಥವ್ರು, ಸೊ ಮುಖ್ಯಮಂತ್ರಿ ಆಗಿ ಸಿದ್ದರಾಮಯ್ಯನವರೇ ಇರೋದ್ರಿಂದ ಅವ್ರು ಇದನ್ನ ಬಿ ರಿಪೋರ್ಟ್ ಹಾಕ್ಬಿಡ್ತಾರೆ, ಏನ್ ಬೇಕಾದ್ರೂ ಈಗ ಮ್ಯಾನೇಜ್ ಮಾಡ್ಲಿಕ್ಕೆ ಆಗುತ್ತೆ ಇವತ್ತಿನ ವ್ಯವಸ್ಥೆಯಲ್ಲಿ ಅಂತ ನೀವು ಭಾವಿಸ್ತೀರಾ? ಸಿದ್ದರಾಮಯ್ಯನವರು ಬಚಾವ್ ಆಗ್ತಾರಾ ಅಥವಾ ಸಂಕಷ್ಟಕ್ಕೆ ಸಿಲುಕ್ತಾರಾ? ಸಿದ್ದರಾಮಯ್ಯನವರು ಕನ್ವಿಕ್ಟ್ ಆಗ್ತಾರಾ? ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಬರುತ್ತಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.